ಬೇಸಾಯವ ಮಾಡಿ ಬೀಯಕ್ಕೆ ಭತ್ತವಿಲ್ಲದಿರ್ದೊಡೆ ಆ ಬೇಸಾಯದ ಘೋರವೇತ ಕೈಯ ಘೋರವೇ. ಕ್ರಯ ವಿಕ್ರಯವ ಮಾಡಿ ಮನೆಯ ಸಂಚ ನಡೆಯದನ್ನಕ್ಕ ಆ ಕ್ರಯ ವಿಕ್ರಯದ ಘೋರವೇತ ಕೈಯ. ಒಡೆಯನ ನೋಲೈಸಿ ತನುವಿಂಗಿ ಅಷ್ಟಭೋಗವ ಪಡೆಯದಿರ್ದೆಡೆ ಆವೋಲಗದ ಘೋರವೇತ ಕೈಯ. ಭಕ್ತನಾಗಿ ಭವಂ ನಾಸ್ತಿಯಾಗದಿರ್ದಡೆ ಆ ಉಪದೇಶವ ಕೊಟ್ಟ ಗುರು ಕೊಂಡ ಶಿಷ್ಯ ಇವರಿಬ್ಬರ ಮನೆಯಲ್ಲಿ ಮಾರಿ ಹೋಗಲಿ ಗುಹೇಶ್ವರನೆಂಬವನತ್ತಲೇ ಹೋಗಲಿ, ಗುಹೇಶ್ವರನೆಂಬವನತ್ತಲೇ ಹೋಗಲಿ.
ನೋಡಿ ಅಕ್ಕ, ಈ ದುನಿಯಾದಾಗ ಈ ಮಹಾಂತ್ ಮುತ್ತ ಒಬ್ನ ಆರಾಮದ ನೋಡು. ಹಾ, ನಿಮ್ಗೇನ್ ಚಿಂತಿಲ್ಲ ಗಿಂತಿಲ್ಲ, ಚಿಂತಿಗೆಟ್ ಚಿಗಪ್ಪ. ಹೊಟ್ಟೆನಾರ ಹಸಿವಾತಂದ್ರ ಊರೆಲ್ಲ ಸುತ್ತಾಡಿ ರೊಟ್ಟಿ ತಿಂತಾನು. ಮತ್ತ ಮನ್ಸಿಗೇನಾರ ಖುಷಿ ಆತಂದ್ರ ಹಿಂಗ್ ಕಟ್ಟಿ ಮೇಲೆಲ್ಲ ಕುಂತು ಪದ ಹಾಡ್ತಿರ್ತಾನು.
ಹೌದೇ ಅಕ್ಕ, ಮುತ್ತೆಗೇನ್ ಹಿಂದ ಮುಂದ ತೊರದ ಬರದ ಸಂಸಾರ ನಗುಕ್ಕೆ ಕೊಳ ಕೊಟ್ಟ ನೋಡು.
ಹೌದ್ ಹೌದು.
ಜಿಂದಗಾಣಿ ಅಂಬುದು ಏನದ ಅಂತ ಅವ ಮುತ್ಯ ಪುಣ್ಯ ಮಾಡನವ.
ನಮ್ಮಂಗ ಸಂಸಾರ ಎಂಬ ಕತ್ಲು ಕೊಲ್ಯಾಗ ಬಿದ್ದು ಒದ್ದಾಡ ಪಜಿತಿ ಬದ್ದಿಲ್ಲವ. ನಮ್ದ್ ಯಾತ್ರ ಬಾಳೆಯವ
ಏ ಅಕ್ಕ, ಒಂದಿಟ್ಟು ಎಲ್ಲಿ ತರ್ತತ ಇಲ್ಲಿ ತಗೋ, ನೀನ್ ತಗೋ ತಗೋ.
ತಾತ ಇಲ್ಲೊಂದು ಇಲ್ಲಿಟ್ ಕೊಡವ.
ಅಯ್ಯೋ ತಗೊಳ್ರಿ.
ಅಯ್ಯ ಬಿಡ್ರ ಕೊಡಿಗಳ, ಯಾರ್ಯಾರ ಹಣೆ ಬರ್ದಾಗ ಏಟೇಟ್ ಬರ್ದತಿ ಆಟ ಸಿಗೋದು. ಅದನ್ ಬಿಟ್ಟು ಆ ಮುತ್ತ ನಂಗ್ ಸುಖ ಸಿಗಂದ್ರ ಹೆಂಗ್ ಸಿಗ್ತಿರ್ತ ಹೇಳು? ಹಾ, ಈ ಮೊದ್ಲ ಊರೂರ್ ಸುತ್ತಿ ಸುತ್ತಿ ದುಡುದು ದುಡುದು ಈ ಹೊಟ್ಟಿ ಸಲುದ್ರಾಗ ಕಣ್ಣೀರು ಕಪಾಳಕ್ ಬರಕತ್ತಾವ ನೋಡು.
ನಾವ್ ಯಾಕಾರ ಮನುಷ್ಯ ಹುಟ್ಟ್ಯಾವೋ ಏನೋ.
ಇದು ಹೊಟ್ಟೆಂದು ದುಶ್ಮನ್ ಆಗೈತ್ ನೋಡು. ತುಂಬೋದು ಬರ್ಕೋದು, ತುಂಬೋದು ಬುರ್ಕೋದು. ಅದಕ್ಕ ಆ ಶರಣರು ಈ ಶರೀರಕ್ಕ ತಳ ಇಲ್ದ ಚೀಲ ಅಂತ ಅಂದಾರ ನೋಡು.
ಹ್ಮ್, ಹೇಳ್ರ ಮಾತು ಕರೆ ನೋಡ್ರ.
ಏನ್ರಿ ವಾ ತಂಗಳ,
ಏ ಬರ್ರಿ ಬಾ, ಬರ್ರಿ ಬರ್ರಿ.
ಏನ್ ಮಕ್ಕಳ ಮರಿ ಕರ್ಕೊಂಡು ಹರ ಒತ್ತನ ಹೊರಗೆ ಬಿದ್ದಾರಲ್ಲ? ಆ ಯಾವ ಸುದ್ದಿ ತೆಗೆದು ಗಲ ಗಲ ಮಾತಾಡಕತ್ತೀರಿ? ಏನ್ ಎಲ್ಲಾರು ಮಾರಿ ಮೇಲೆ ಆಶಾನ ನಾಪತ್ತೆ ಆಗೈತಲ್ಲ, ಊರಾಗೆಲ್ಲ ಬರಾಬರಿ ಐತಿ.
ಅಯ್ಯ ಮುತ್ಯ, ಎಲ್ಲ ಎಲ್ ಬರಬರ ಐತೋ ಯಪ್ಪ. ಹಾ, ನಾವ್ ಮೊದ್ಲ ದುಡು ತಿನ್ನೋ ಮಂದಿ, ನಮ್ಮಂತ ಮಂದಿಗೆ ಸುಖ ಎಲ್ಲೈತೆ ಹೇಳು? ಹಾ, ನೀನ ಇದನ್ನೆಲ್ಲ ನೋಡ್ಕೋತ ಇಲ್ಲ ಮುಂದಕ್ಕಾಗಿಲ್ಲೋ ಯಪ್ಪ. ಹಾ, ನಮಗಂತ್ರು ಕತ್ತಿ ದುಡ್ದಂಗ್ ದುಡಿಯೋ ತಪ್ಪಂಗಿಲ್ಲ. ಒಂದು ಉಪವಾಸ ಎರಡು ಉಪವಾಸ ಅಂತ ಉಪವಾಸ ತೆಗಿಯೋ ತಪ್ಪಂಗಿಲ್ಲ. ಇನ್ನಂತ್ರು ಈಚೀಚೆಗೆ ಈ ಹಳ್ಳಾಗ ಮಾಡೋಣ ಅಂದ್ರ ಯಾವ ಕೆಲ್ಸಾನೂ ಇಲ್ಲ. ಆ ಇನ್ನು ಕೈ ಕೆಲ್ಸನೇ ಇಲ್ಲ ಅಂದ್ಮೇಲೆ ತಿನ್ನಾಕ ಕೂಳು ಎಲ್ಲಿಂದ ಬರ್ಬೇಕು ಯಪ್ಪ? ಹಾ
ಯಾಕ್ರವಾ ಬ್ಯಾಸ್ಗ್ಯಾಗ ಕೆಲಸ ಇಲ್ಲ ಅಂತೀರಿ? ಒಡ್ಡ ವಾರಿ ರೋಡಿಗೆ ಹಳ್ಳ ಹಾಕೋದು, ಮನಿ ಕಟ್ಟೋದು, ಒಂದ ಎರಡ ಕೆಲಸ ಇದ್ದೇ ಇರ್ತೈತಿ. ದುಡಿಯೋರ್ಗೆ ಏನ್ ಕೆಲಸ ಕಮ್ಮಿ? ಆ ಕೆಲಸ ಸಿಕ್ಕ ಸಿಗ್ತೈತಿ.
ಯಪ್ಪ ಮುತ್ಯ, ನೀ ಯಾವ ಕಾಲದಲ್ಲಿ ಇದ್ದಿ? ಹಳೆ ಕಾಲದ ದಂಧೆ ಎಲ್ಲ ಕಳ್ದೋಗ್ಯಾವ, ಈಗ ಎಲ್ಲದಕ್ಕೂ ಮಿಷಿನ್ ಆಗ್ಯಾವ. ರೋಡ್ ತೆಗಿಯಕ್ಕ, ಮನೆ ಕಟ್ಲಕ್ಕ, ತಗ್ಗೊಡಿಲಿಕ್ಕ, ಬಾವಿ ತೆಗಿಯಕ್ಕ ಎಲ್ಲದಕ್ಕೂ ಮಿಷಿನ್ ಆಗ್ಯಾವ.
ಹೌದು ಯಪ್ಪ, ಹಿಂದಕ್ಕ ರಾಶಿ ಮಾಡಾಕ, ಬಡವಿ ಒಟ್ಟಾಕ, ಚೀಲ ಹೊಲಾಕೆಲ್ಲ ದುನಿಯಾ ಮಂದಿ ಸಿಕ್ತಿದ್ರು.
ಆದ್ರ ಈಗ ಮಿಷಿನ್ ಬಂತಂದ್ರ ಚಕ್ಕಂತ ನೂರ್ ಚೀಲ ರಾಶಿ ಎರಡ್ ಗಂಟೆದಾಗ ಇಬ್ರು ಮ್ಯಾಲ್ ಮುಗಿತೈತಿ.
ಯಾಕಂದ್ರ ಈ ದೇವನಂತ ಮಷಿನ್ಗಳು ಒಡ್ ಕಟ್ಟಾಕ, ಹೊಲ ಆಗ್ಯಾಕ, ಎಲ್ಲದಕ್ಕೂ ಕಣ್ಣು ಮುಚ್ಚ ಕಣ್ಣು ತೆಗೆದ್ರಾಗ ಮಾಡ ಮುಗಿಸ್ತಾವ ಓಯಪ್ಪ.
ನಮ್ಗಂತೂ ಈ ಊರ್ ಬಿಡೋದು ಒಂದೇ ಉಳ್ದೈತೆ.
ಊರ್ ಬಿಡೋದು ಎಲ್ಲಿಂದ ಬಂತೋ ಯಪ್ಪ, ಬಿಟ್ಟಂಗೆ ಆಗೈತಿ.
ಅರೆ ಯಾಕೆ ಸಂಗವ, ಯಾಕೆ ಭಯ ಬಿದ್ದದಿ? ಯಾಕೆ ನಿಮ್ ಗಂಡಂದಿರೆಲ್ಲ ದುಡ್ದು ಹಾಕೋದಿಲ್ಲೇನು? ಹೌದು, ಯಾರು ಗಂಡಸರ ಕಾಣವಲ್ರಲ್ಲ, ಎಲ್ಲಾರು ಎಲ್ಲೂ ಆದ್ರು?
ಗಂಡಾಳ್ಗಳು ಶೇರ್ಗ ದುಡಿಯಾಕ ಬಾಂಬೆ, ಪೂನಾ, ಗೋವಾ ಅಂತ ಹೋಗ್ಯಾರ. ಈಗ ತಿಂಗಳಾಯ್ತು, ದಿನ ನಾಲ್ಕು ಐದು ನಾಲ್ಕು ಐದು ಸಂಸಾರಗಳು ಗುಳೆ ಹೋಗ್ಲಾಕತ್ತಾವ.
ಕೆಳಕೇರಿಯರು ಹೋದ್ ತಿಂಗಳೇ ಖಾಲಿ ಆಗ್ಯಾರ. ಮೇಲ್ಕೇರಿ ಮಂದಿ ಒಬ್ಬೊಬ್ರಾಗಿ ಖಾಲಿ ಆಗಕ್ ಹತ್ತಾರ.
ಹ್ಞೂ, ಮತ್ತ ಕೀಗೆ ಕೀಗೆ ಅಂತ ಬರ್ತಾನಲ್ಲ ಆ ಹುಸೇನ್ ಬಿ ಗಂಡ ಅವ, ಆಮೇಲೆ ನನ್ ಗಂಡ, ಮತ್ತ ಆ ಮ್ಯಾಲಿನ ಮನಿ ಜಾಕೋಬಣ್ಣ ಅದಾನಲ್ಲ ಅವ, ಮತ್ತ ಆ ಈಳ್ಗೇರಿ ಈರಣ್ಣ ಅದಾನಲ್ಲ ಅವ, ಆಮೇಲೆ ಆ ಚೌಕಿ ಮಠದ ಬಸೈ ಸ್ವಾಮಿ ಅವ, ಹಿಂಗ ಹನ್ನೆರಡು ಗಂಡಾಳ್ಗಳೆಲ್ಲ ಕೂಡ್ಕೊಂಡು ಮುಕ್ಕಾಂ ಬಸ್ಗೆ ಕಲಬುರ್ಗಿ ಹೋದ್ರಂತ. ಮತ್ತ ಅಲ್ಲಿಂದ ಸಂಜೆ ಮುಂದ್ ಸೇರ್ಕೊಂಡು ರೈಲ್ನಾಗ ಹತ್ತಿ ಪುಣ್ಯಾಗೂ ಹೋದ್ರಂತ. ಈ ಪೈಲ ಹೋಗ್ಯಾನ್ಲ ನಮ್ಮ ನಾಯ್ಕೋಡಿ ಶಾಣಪ್ಪಣ್ಣ, ಅವ ಎಲ್ರೂ ಬರ್ರಿ ಎಲ್ರಿಗೂ ಕೆಲ್ಸ ಹಚ್ಚಿಸ್ತೀನಿ ಅಂತ ಹೇಳಿ ಅಂದಾನಂತ.
ಅಲಲಲಲಲಲ, ಊರಾಣ ಗಂಡಾಳೆಲ್ಲ ಗುಳೆ ಹೋದ್ರೆ ಊರಿನ ಕಿಮ್ಮತ್ ಏನ್ ಉಳಿತೈತಿ? ಊರಿಗೆ ಕಳೆಯರೆ ಕಳೆ ಏನದ? ಆ ಅಲ್ಲ, ಊರಾಗ ಹಿರಿಯರು ದೊಡ್ಡವರು ಅಂತಿರ್ತಾರ, ಅವ್ರ ಸಲ್ಲ ಸೌರ ಕೇಳ್ಬೇಕ್ರಿವ. ಹಿಂಗ ನಿಮ್ ಮನಸ್ಸಿಗೆ ಬಂದಂಗ ನೀವು ನಡೆದ್ರೆ ಹೆಂಗಂತ ನಾಳೆ? ಆ ಅಲ್ಲ, ನಿಮ್ ಗಂಡಂದಿರೆಲ್ಲ ದೇಶಾಂತರ ಹೋದ್ರ ನಿಮ್ಮ ಗತಿ ಏನ್ ನಾಳೆ? ಆ ನಿಮ್ ಮಕ್ಕಳ ಭವಿಷ್ಯದ ಗತಿ ಏನು? ಅವ್ರ ಸಾಲಿ ಸಿಬಿಟಿ ನೆಂಟಸ್ಥಾನ ಬೀಗಸ್ಥಾನ ಇವ್ರ ಗತಿ ಹೆಂಗಂತನ?
ಹಂಗಂದ್ರೇನೆ ಮಣ್ಣ ಎಲ್ಲಿ ಸಾಲಿ ಎಲ್ಲಿ ಮೂಲಿ. ನಾವು ನಮ್ಮ ಮಕ್ಳ ಮರಿಗಳಿಗೆ ಹತ್ ಹದ್ನೈದ್ ವರ್ಷ ತುಂಬುದ್ರಾಗ ನಾವು ಶಾಲಿ ಬಿಡಿಸಿ ದುಡ್ಯಾಕ್ ಕಳಿಸ್ತೀವಿ. ಅದಕ್ಕ ನಮ್ ದೊಡ್ಡ ಮಕ್ಳೆಲ್ಲ ದುಡಿಲಾಕ್ ಹೋಗ್ಯಾರ. ನಾವು ಇನ್ ತೋಡೆ ದಿನದಾಗ ಹೋಗಬೇಕು ಅಂತ ಲೆಕ್ಕ ಹಾಕೊಂಡ್ ಕುಂತೀವಿ.
ಊರಾಗಿನ್ ಪುಣ್ಯವಂತರು ಒಂದಿನ ಹಾಕ್ತಾರ, ಎರಡ್ ದಿನ ಹಾಕ್ತಾರ.
ಹಿರಿಯರು ಕಿರಿಯರು ಕೇಳೋರು ಹೇಳೋರು ಮರ್ತೋಯ್ತೋ ಮುತ್ಯ. ಹೊಟ್ಟೆ ಕಡ್ದವ್ರು ಅಜವಾನ್ ತಿನ್ಬೇಕು, ಗರ್ಜಿದ್ರ ದುಡಿಯಾಕ ಹೋಗ್ಬೇಕು.
ಇಲ್ಲ ಅಂದ್ರೆ ಹೊಟ್ಟೆ ಹೆಂಗ್ ಕೇಳ್ತೈತೋ ಮುತ್ಯ.
ನಮಸ್ಕಾರ ರೀ.
ನಮಸ್ಕಾರ ಪಾತಮ್ಮ.
ಅಲ್ಲ, ಊರೆಂಬೂರು ಸಂಪಾಗದಲ್ಲ, ಏನ್ ಸಮಾಚಾರ?
ಯಾವ್ರವ್ರು? ಊರ್ಗ್ ಹೊಸಬ್ರು ಕಾಣ್ತಿರಲ್ಲ.
ಅವಂದಪ್ಪ ಹಿರಿಯ, ನಾವು ಹುಮ್ನಾಬಾದಿ ಕಡೆಯವರು, ಹುಣಸಗೇರಿಯಿಂದ ಬಂದೀವಿ. ನಾಯಿ ಕೋಡಿ ಮನ್ಯಾಗ ಕನ್ಯಾವ ಅಂದ್ರು, ನೋಡ್ಲಿಕ್ಕ ಬಂದೀವಿ.
ಹೌದಾ, ಬರಾಬ್ಬರಿ ಆತ್ ಬಿಡಿ. ಕನ್ಯಾ ನೋಡಿದ್ರಿ, ಪಸಂದ್ ಆತ?
ಅಲ್ಲ, ಕನ್ಯಾ ನೋಡೋದೆಲ್ಲಿಂದ ಬಂತು? ನಾಯಿ ಕೂಡ ಗಲ್ಲಿಗ ಗಲ್ಲಿ ಮಂದಿ ಗುಳ ಹೋಗ್ಯಾರಂತ. ಓಣ್ಯಾಗ ಮುದುಕರು ತದುಕರು ಬಿಟ್ರ ಹರಿಯಾದ ಗಂಡಾಗ್ಲಿ ಹೆಣ್ಣಾಗ್ಲಿ ಒಬ್ಬರು ಇಲ್ಲ.
ಅಲ್ಲಪ್ಪ ಮುತ್ಯ, ಎಂತ ಬರಗಾಲದಾಗ ಈ ಪರಿ ಮಂದಿ ಊರ ಬಿಡಂಗಿಲ್ಲ. ಈಗಂತ ಹರಿಯಾಣ ಏನ್ ಬಂದೈತಿ, ಮಂದಿ ಗುಳೆ ಹೋಗವ್ರಂತ. ಇದ್ಯಾಕೋ ಸರಿ ಕಾಣೋಲ್ದಪ್ಪ.
ಮುತ್ಯಾರ, ಈ ಮಾತು ಇಲ್ಲೆಲ್ಲ ಬ್ಯಾಡ್ರಿ, ಅವ್ರಿಗೆ ಪಂಚಾಯತಿ ಕಟ್ಟಿಗ್ ಬರಾಕ್ ಹೇಳ್ರಿ.
ಆತವ.
ಪ್ರಪಂಚನೆಂಬುವುದು ಬಹು ಕಷ್ಟ, ಇದು ಯಾವ ಮಾಡಿ ಬಿಟ್ಟ. ಪ್ರಪಂಚನೆಂಬುದು ಬಹು ಕಷ್ಟ, ಇದು ಯಾವ ಮಾಡಿಟ್ಟ. ಹಿಡಿದೀತೋ ಜೀವನ ಗುಣ ನಷ್ಟ, ನಾಳೆ ಯಮ ಕರೆದರೆ ತಾ ಹೊಂಟ. ಹಿಡಿದೀತೋ ಜೀವನ ಗುಣ ನಷ್ಟ, ನಾಳೆ ಯಮ ಕರೆದರೆ ತಾ ಹೊಂಟ.
ಅಲ್ ನೋಡ್ರಿ ಮೇಡಮ್ನವ್ರ, ನಮ್ ಚೇರ್ಮನ್ ಸಾಹೇಬ್ರು ನಮ್ ಸೆಕ್ರೆಟರಿ ಅವರು ಈ ಕಡೆನೆ ಬರಾಕ್ ಹತ್ಯಾರ.
ಏ ಏನ್ ಇಷ್ಟ್ ಗದ್ಲ ಮಾಡಕತ್ತೀರಿ? ಸುಮ್ನೆ ಕುಂಡ್ರಲ್ಲ. ನೀವ್ ಮನ್ಯಾಗೂ ಮಾತಾಡ್ತೀರಿ, ಇಲ್ಲೂ ಮಾತಾಡ್ತೀರಿ. ನಿಮ್ಗೆಲ್ಲ ಚಲೋ ಮಾಡ್ಬೇಕಲ್ಲ ನಾವ್ ಬಂದಿದ್ದು. ಸುಮ್ನೆ ಕೂತ್ಕೊಳ್ಳಿ, ಶಾಂತವಾಗಿ ಕೂತ್ಕೊಳ್ರಿ.
ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಉದ್ಯೋಗ ಖಾತ್ರಿ ಕಾಯ್ದಾ ಕುರಿತು ತಿಳುವಳಿಕೆ ಕೊಡ್ಲಕ ನಾವು ನಿಮ್ಮೂರಿಗೆ ಬಂದೀವಿ. ನಮ್ಮ ಕೃಷಿ ಕೂಲಿಕಾರರ ಸಂಘದ ಮುಖಂಡರು ಸಹಿತ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ಲಕ ಬಂದಾರ. ನೀವು ಜರ ಶಾಂತರಾಗಿ ಗುಪ್ಪಂತ ಕೇಳಿದ್ರ ಎಲ್ಲ ತಿಳಿತದ, ಮತ್ತೆ ದಂಡ ಸಿಗ್ತದ, ನಿಮ್ಮ ಬಾಳೆ ನಿಮ್ಮೂರ್ನಾಗೆ ಉಳಿತದ. ಕೇಳ್ರಿ.
ಬಾಯಾರ, ನಮಗ್ ಕೆಲ್ಸ ಸಿಗುವಂಗ್ ಮಾಡಿ ನಮ್ ಗಂಡ್ಮಕ್ಳು ಗುಳ್ಯಾಕ್ ಹೋಗೋದನ್ ತಪ್ಪಸ್ರಲ್ಲ. ಅಲ್ರಿ ಬಾಯಾರ, ನಮ್ಗ್ ಇಲ್ಲೇ ಕೆಲ್ಸ ಸಿಕ್ರ ಊರ್ ಬಿಟ್ಟು ಯಾಕ್ ನಾವ್ ಹೊಕ್ಕೇವ್ರಿ? ಆ ಈಗಾಗ್ಲೇ ನಮ್ ಗಂಡ್ಮಕ್ಳು ಮನಿ ಮಠ ಹೆಂಡತಿ ಮಕ್ಕಳನ್ನೆಲ್ಲ ಬಿಟ್ಟು ದೂರ ದುಡ್ಯಾಕ್ ಹೋಗಿ ಹೊಟ್ಟೆಬ್ಯಾನಿ ಹಚ್ಕೊಂಡಾರ್ರಿ. ಅವ್ರಲ್ಲಿ ಹೊಟ್ಟೆಬ್ಯಾನಿ ಹಚ್ಕೊಂಡಾರ್ರಿ, ನಾವಿಲ್ ಹೊಟ್ಟೆಬ್ಯಾನಿ ಹಚ್ಕೊಂಡೇವ್ರಿ.
ಯಾಕವ್ವ ಯಾಕ ಅಳ್ತಿ, ಏನಾಗೈತೆ?
ಏನಿಲ್ರಿ ಬಾಯಾರ, ಆಕಿ ಗಂಡ ದುಡ್ಯಾಕ ಬಾಂಬೆಗೆ ಹೋಗಿದ್ದ, ಅಲ್ಲಿ ರೋಗ ಹಚ್ಕೊಂಡ್ ಬಂದ ಸತ್ತ, ಅದನ್ನ ನೆನ್ಸ್ಕೊಂಡ ಹಾಳಾಕತ್ತಾಳ.
ಅಯ್ಯೋ, ಹಿಂಗಾಗ್ಬಾರ್ದಾಯ್ತವ್ವ. ಹೋಗ್ಲಿ ಬಿಡು, ದುಡಿಯೋಕಂತ ದೊಡ್ಡ ದೊಡ್ಡ ಶಹರಗಳಿಗೆ ಹೋದವರ ಹಣೆ ಬರಹನೇ ಇಷ್ಟು. ಅದಕ್ಕೆ ಅಂತ ನಮ್ ಸರ್ಕಾರದವರು ಉದ್ಯೋಗ ಖಾತ್ರಿ ಕಾಯ್ದೆ ಅಂತ ಮಾಡಿದ್ದಾರೆ.
ಮೇಡಮ್ನವ್ರೆ, ಈ ಕಾಯ್ದೆ ಬಗ್ಗೆ ನಮ್ಗೂನು ಸ್ವಲ್ಪ ಬಿಡಿಸಿ ಹೇಳ್ರಲ್ಲ.
ಈ ಕಾಯ್ದೆ ಪ್ರಕಾರ ಎಲ್ಲಾ ಗ್ರಾಮ ಪಂಚಾಯತಿ ಅಡಿಯಲ್ಲಿ ಮೈ ಮುರಿದು ದುಡಿಯೋರ್ಗೆ, ಅಂದ್ರೆ ಕೂಲಿ ಕೆಲಸ ಮಾಡ್ಬೇಕೆಂಬವ್ರಿಗೆ ಒಂದು ಕುಟುಂಬಕ್ಕೆ ವರ್ಷಕ್ಕೆ ನೂರು ದಿನ ಕೆಲಸ ಕೊಡ್ಬೇಕು.
ಹಂಗಾರೆ ಈ ಕೆಲ್ಸ ಹೆಂಗ್ ತಗೋಬೇಕ್ರಿ ಬಾಯಾರೆ?
ದುಡಿತೀನಿ ಅನ್ನೋರು ಮೊದಲು ಜಾಬ್ ಕಾರ್ಡ್ ಮಾಡಿಸ್ಬೇಕು. ನಂತರ ತಮ್ ತಮ್ಮ ಹೆಸರಿನಲ್ಲಿ ರಾಷ್ಟ್ರೀಕೃತ ಬ್ಯಾಂಕ್ ಅಥವಾ ಪೋಸ್ಟ್ ಆಫೀಸ್ ನಲ್ಲಿ ಖಾತೆ ತೆಗೆಸಬೇಕು.
ಅಯ್ಯ, ಇದೆಲ್ಲ ರಾಮಾಯಣ, ನಮಗೆ ತಿಳಿಯಂಗಿಲ್ಲ ಬಿಡ್ರಿ.
ಕೆಲಸ ಮಾಡಕ್ಕೆ ಒಂದ್ ಪೈಸೆನೂ ಖರ್ಚಿಲ್ಲ, ಎಲ್ಲ ಪಂಚಾಯತಿಯವರೇ ನೋಡ್ಕೋತಾರೆ.
ಇದು ಭಾರಿ ಚಲೋ ಐತೆ ಬಿಡ್ರಿ.
ಕೆಲ್ಸಕ್ಕಾಗಿ ನಂಬರ್ ಆರ್ ಫಾರಂ ಅರ್ಜಿಯನ್ನು ತುಂಬ್ರಿ. ನೋಡಿ, ಫಾರಂ ಎಲ್ಲ ಹೀಗಿರ್ತವೆ. ಹೀಗ್ ಅರ್ಜಿ ಹಾಕಿ ಹದಿನೈದು ದಿನದಾಗೆ ಪಂಚಾಯತಿಯವರು ಕೆಲಸ ಕೊಡ್ತಾರೆ. ಆಗ್ಲೂ ಕೆಲಸ ಕೊಟ್ಟಿಲ್ಲ ಅಂದ್ರೆ ಏನ್ ಮಾಡೋದು? ಕಾನೂನಿನ ಪ್ರಕಾರ ಕೆಲಸ ಕೊಡ್ಲಿಲ್ಲ ಅಂದ್ರೆ ಕೆಲಸದ ಭತ್ಯೆ ಕೊಡ್ರಿ ಅಂತ ಕೇಳ್ಬೇಕು.
ಅಲ್ಲ, ಇದ್ರಾಗ ಹೆಂಗಸ್ರಿಗ್ ಬ್ಯಾರೆ ಗಂಡಸ್ರಿಗ್ ಬ್ಯಾರೆ ಕೂಲಿ ಅಂತ ಐತೇನ್ರಿ? ಹಾ,
ಇಬ್ಬರಿಗೂ ಸಮಾನ ಕೂಲಿ ಐತೆ.
ಇದು ಬಾಳ್ ಚಲೋ ಐತ್ ನೋಡ್ರಿ.
ಸಮಾನ ಕೆಲ್ಸಕ್ಕ ಸಮಾನ ಕೂಲಿ ಕೊಟ್ಟು ಸರ್ಕಾರ ಪುಣ್ಯ ಕಟ್ಕೊಂಡೈತ್ ನೋಡ್ರಿ.
ಕೆಲಸ ಕೊಡ್ತೀವಿ ಅಂದ್ರಲ್ಲವ, ಏನ್ ಕೆಲಸವ ಅದು ಹೇಳಿ?
ಇದ್ರಲ್ಲಿ ಮೈ ಮುರಿದು ದುಡಿ ಅಂತ ಕೆಲಸ ಏನಿಲ್ಲ. ರೈತರ ಹೊಲದಲ್ಲಿ ಅರಣಿ ಹಾಕೋದು, ಗಿಡ ಬೆಳ್ಸೋದು, ಹೀಗೆ ಮನೆ ಕೆಲಸ ಮಾಡೋಂಥದ್ದೇ ಇದೆ. ಯಾರು ಎಷ್ಟೆಷ್ಟು ದುಡಿತಾರೋ ಅಷ್ಟೆಷ್ಟು ಪಗಾರ ಸಿಗ್ತೈತಿ. ಈ ಮುದುಕರಿಗೆ, ಸಣ್ಣ ಮಕ್ಕಳ ತಾಯಂದಿರಿಗೆ ಮತ್ತೆ ದೈಹಿಕವಾಗಿ ಊನ ಆದವರಿಗೆ ಕಾನೂನಿನ ಪ್ರಕಾರ ಕೆಲಸ ಕೊಡ್ಬೇಕಂತ ಕಾಯ್ದೆ ಆಗದ.
ಅಬ್ಬಬ್ಬಾ, ಈ ಕಾನೂನ್ದಾಗೆ ಇಷ್ಟೊಂದ್ ಸೌಲಭ್ಯ ಐತೇನ್ರಿ?
ಇದರಲ್ಲಿ ಬಹಳಷ್ಟು ಸೌಲಭ್ಯ ಇದೆ. ದಂಧ ಮಾಡೋರ್ಗೆ ನೀರ್ ತಂದ್ ಹಾಕ್ಲಿಕ್ಕೆ ಐವತ್ ಮಂದಿ ಮಧ್ಯೆಗೆ ಇಬ್ಬರನ್ನ ನೇಮಿಸ್ತಾರೆ. ಮುಪ್ನವ್ರು ಬಂದು ರುಜು ಹಾಕ್ಬೇಕಂದ್ರೂ ಅವ್ರಿಗೂ ಒಂದ್ ದಿವಸ ಕೂಲಿ ಕೊಡ್ಬೇಕಾಗುತ್ತೆ.
ಕೆಲ್ಸ ಮಾಡೋ ಮುಂದ ಏನಾದ್ರೂ ತೊಂದ್ರೆ ಆದ್ರೆ ಏನ್ ಮಾಡ್ಬೇಕು?
ಕೆಲ್ಸ ಮಾಡೋ ಜಾಗದಾಗೆ ನೆರಳಿಲ್ಲ ಅಂದ್ರೆ ನಾವೇ ಟೆಂಟ್ ಹೊಡೆದು ನೆಳ್ ಮಾಡ್ಕೋಬಹುದು. ಕೆಲ್ಸ ಮಾಡೋ ಮುಂದ ಏನಾದ್ರೂ ಪೆಟ್ಟು, ಗಾಯ, ಜಖಮ್ ಆದ್ರ ಪ್ರಥಮ ಚಿಕಿತ್ಸೆ ಕೊಡ್ಸ್ಬೇಕು. ಇಲ್ಲ ಅಂದ್ರೆ ಸರ್ಕಾರಿ ಆಸ್ಪತ್ರೆಗೆ ಕಳಿಸ್ಬೇಕು.
ಹೌದ್ರಿ, ಮತ್ತೆ
ಏನಾರ ಅವಘಡ ಆಗಿ ಸತ್ಗಿದ್ರ?
ಹಂಗೇನಾದ್ರ ಕೆಲ್ಸ ಮಾಡೋದಾಗ ಸತ್ರೆ ಅವ್ರ ಕುಟುಂಬಕ್ಕೆ ಇಪ್ಪತ್ತೈದು ಸಾವಿರ ಹಣ ಕೊಡ್ಬೇಕಂತ ಕಾಯ್ದೆ ಇದೆ.
ಹಂಗಾರ ಇದೆಲ್ಲ ಖರೆ ಐತನ್ರಿ? ಆದ್ರ ನಂಗೆ ಯಾಕೋ ನಂಬಕ್ ಆಗೋಲ್ ಬಿಡ್ರಿ.
ಹೌದವ್ವ, ಇದ್ರಾಗ ಎಲ್ಲಾನು ಖರೆ ಐತಿ.
ಆಯ್ತ್ರಿ ಬಾಯಾರ, ಆದ್ರ ಈ ಕಾಯ್ದೆ ರೈತರಿಗೆ ಹೆಂಗ್ ಸಹಾಯ ಮಾಡ್ತದ?
ಛೇ ಛೇ, ಹಂಗೇನಿಲ್ಲಪ್ಪ, ಇದು ರೈತ ವಿರೋಧ ಅಲ್ಲ, ರೈತ ಪರ ಕಾಯ್ದೆ.
ಅದ್ ಹೆಂಗ ರೈತರ ಪರ ಆಗ್ತದ್ರಿ?
ಹೆಂಗಂದ್ರ ಕೇಳಪ್ಪ ಇಲ್ಲಿ, ಮೊದಲನೇದಾಗಿ ಕೂಲಿಕಾರರು ಹಸಿರು ಕಾರ್ಡ್ ಹೊಂದಿರೋರು ಮಾತ್ರ ಇದ್ರಲ್ಲಿ ಕೆಲಸ ಮಾಡ್ಬೇಕಂತಿಲ್ಪ. ಯಾರು ಬೇಕಾದ್ರೂ ಎಷ್ಟು ಬೇಕಾದ್ರೂ ದುಡಿಬೋದು. ಇನ್ನು ಎರಡನೇದಾಗಿ ಹೇಳ್ಬೇಕು ಅಂದ್ರೆ ವರ್ಷದಾಗ ನೂರೇ ದಿನ ಕೆಲಸ ಅಂತ ಹೇಳ್ಯಾರ. ಇನ್ನು ಮೂರನೇದಾಗಿ ಹೇಳ್ಬೇಕು ಅಂದ್ರೆ ರೈತರು ತಮ್ಮ ಹೊಲ್ದಾಗ ತಾವಾಗ ಹೊಲ್ದಾಗ ಗದ್ದ್ಯಾಗ ತೋಟದಾಗ ದುಡ್ದು ಸರ್ಕಾರದಿಂದ ಪಗಾರ ಪಡಿಬೋದು ನೋಡಪ್ಪ ಇದ್ರಲ್ಲಿ.
ಅಲ್ರಿ, ಈ ಕಾಯ್ದೆದಾಗ ಇಷ್ಟೊಂದು ಸೌಲಭ್ಯ ಇದೆ ಅಂತ ನಮ್ಗೆ ಯಾರು ಮೊದ್ಲು ಹೇಳಲ್ಲ ನೋಡ್ರಿ.
ಹಾ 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 ಅದನ್ನ ಹೇಳೋದಕ್ಕೆ ಅಂತಾನೆ ನಾವೆಲ್ಲ ಸೇರ್ಕೊಂಡು ಇಲ್ಲಿ ನಿಮ್ಮ ಹತ್ರ ಬಂದಿರೋದು. ಈ ಕಾಯ್ದೆ ಬಗ್ಗೆ ನೀವು ನಿಮ್ಮ ರೈತರು ಸರಿಯಾಗಿ ತಿಳ್ಕೊಂಡು ಕೆಲಸ ಮಾಡಿದ್ರೆ ನಮ್ಮ ರೈತರಿಗೂ ಒಳ್ಳೇದಾಗುತ್ತೆ, ನಮ್ಮ ಹಳ್ಳಿನೂ ಉದ್ಧಾರ ಆಗುತ್ತೆ.
ಇದ್ರಾಗೆ ಅಧಿಕಾರಿಗಳಿಗೆ, ಸ್ಥಳೀಯ ಮುಖಂಡರಿಗೆ ಭ್ರಷ್ಟಾಚಾರ ಮಾಡಲು ಅವಕಾಶ ಇಲ್ಲ. ರೈತರಿಗೆ ಅವರ ಖಾತೆಗೆ ನೇರವಾಗಿ ರೊಕ್ಕ ಜಮಾ ಆಗ್ತದ.
ಇಂಥ ಕಾನೂನನ್ನ ನಮ್ಮ ಆಫೀಸರು ಯಾಕೆ ಜಾರಿಗೆ ತರಬಾರ್ದು?
ಈಗ ಬರಬರ ಆಯ್ತ್ ನೋಡ್ರಿ. ನಿಮ್ ಚೇರ್ಮನ್, ಸೆಕ್ರೆಟರಿ ಎಲ್ಲ ಉಳ್ದಿದ್ ನಿಮ್ ತಿಳ್ಸಿ ಹೇಳಿ ನಿಮ್ಗೆ ಕೆಲ್ಸ ಕೊಡ್ತಾರ.
ನೆರೆದಿರ್ತಕ್ಕಂತ ಸಮಸ್ತ ಜನಗಳಿಗೂ ಶರಣು ಶರಣಾರ್ಥಿ. ನಮ್ಮ ಬಾಯಿಯವರು, ನಮ್ಮ ಕಾರ್ಮಿಕ ಮುಖಂಡರು ಹೇಳಿರೋದು ಬರೋಬರ ಐತ್ರಿ. ಸರ್ಕಾರದ ಕಾನೂನನ್ನ ನಾವು ಇವತ್ತು ತಿಳ್ಕೊಂಡಂಗ ಐತ್ರಿ. ಅದಕ್ಕ ನಮ್ಮ ಮೂರಿನ ಮಂದಿಗೆಲ್ಲ ಕೆಲಸ ಕೊಡ್ಬೇಕು ಅಂತ ನಮ್ಮ ಸೆಕ್ರೆಟ್ರಿ ಇವ್ರನ್ನೆಲ್ಲ ಕರ್ಕೊಂಬಂದಿನ್ರಿ.
ಎಲ್ರಿಗೂ ನಮಸ್ಕಾರ. ನಿಮ್ ಚೇರ್ಮನ್ ಅದ ನೋಡ್ರಿ, ಬಹಳ ಜನಪರ ಕಾಳಜಿ ಉಳ್ಳೋರ್ ಅದಾರ. ಅದಕ್ಕ ನಾವೆಲ್ಲ ನಿಮ್ಗ ಕೆಲ್ಸ ಕೊಡಕ್ ಬಂದಿದ್ದೇವ್ರ. ನೀವೆಲ್ಲ ನಿಮ್ ನಿಮ್ ಹೆಸರು ಬರ್ದು ಅರ್ಜಿ ಹಾಕ್ರಿ. ನಾಳೆ ಪಂಚಾಯತಿಯಾಗ ಬಂದು ಫೋಟೋ ತಗ್ಸೋಗ್ರಿ. ಮುಂದಿನ ಜವಾಬ್ದಾರಿ ನಾವ್ ಮಾಡ್ತೇವೆ. ಅಳತಿ ಪ್ರಕಾರ ಕೆಲಸ ಮಾಡ್ರಿ. ನಿಮ್ಗೆ ಏಟೇಟ್ ತಾಕತ್ತದ ಹಾಟಾಟ್ ದುಡಿರಿ, ಹಾಟಾಟ್ ರೊಕ್ಕ ಪಡೀರಿ. ಇದ್ರಾಗ ಯಾರಿಗೂ ರೊಕ್ಕಿಲ್ಲ ಅನ್ನಂಗಿಲ್ಲ ನೋಡ್ರಿ. ಮ್ಯಾಗಿನ್ ಸರ್ಕಾರ ಬಹಳ ರೊಕ್ಕ ಕಳ್ಸೈತ್ರಿ. ಈಗಂತೂ ಆನ್ಲೈನಾಗ ನಿಮ್ ನಿಮ್ ರೊಕ್ಕ ನಿಮ್ ನಿಮ್ ಖಾತಾಗ ಜಮಾ ಆಗ್ತದ.
ಈಗ ಬರಬರ ಆಯ್ತ್ ನೋಡ್ರಿ ಮೇಡಮ್ ಅವ್ರೆ.
ಅಂದಂಗ ಚೇರ್ಮನ್ರ, ನಾವು ನಮ್ ಗಂಡ್ಮಕ್ಳನ್ನ ಕರ್ಸ್ಕೊಂತೀವ್ರಿ, ಅವ್ರಿಗೂ ನೀವು ಕೆಲ್ಸ ಕೊಡ್ತೀರಿಲ್ ಮತ್ತ?
ಆಯ್ತ್ ಕಣವ, ಆಯ್ತು. ನಿಮ್ ಗಂಡಸ್ರನ್ನೆಲ್ಲ ಅರ್ಜೆಂಟಾಗಿ ವಾಪಸ್ ಬರೋಕ್ ಹೇಳ್ಬಿಡ್ರಿ. ನಮ್ ಕೂಲಿಕಾರರು ನಮ್ಮೂರ್ನಾಗಿದ್ರೆ ನಮಗೂ ಚಲೋ ಆಯ್ತಲ್ರಿ.
ನಮ್ ಬಾಜು ಹಳ್ಳಿಯಾಗ ಬೋಗಾಸಿ ಹಾಜರಾಕಿ ಅಲ್ಲಿ ಮುಖಂಡ್ರು ದುಡ್ಡು ತಿಂದಾರ.
ಕಳೆದ ಸಾರಿ ನಮ್ಮ ಭಾಗದಲ್ಲೂ ಈ ರೀತಿ ಮೋಸದ ದಂಧೆ ನಡೆದದ್ದು ನಮ್ ಗಮನಕ್ಕೆ ಬಂದದೆ. ಒಂದ್ ವಿಷಯ ತಿಳ್ಕೊಳ್ಳಿ, ಎಲ್ಲಿ ಮೋಸ ನಡೀತದೆ ಅಂದ್ರೆ ಕಾನೂನು ಕಾಯ್ದೆ ಬಗ್ಗೆ ಯಾರಿಗೆ ಅರಿವಿರಲ್ವೋ ಅಂತಲ್ಲಿ ಈ ರೀತಿ ಮೋಸ ಆಗೋದು ಸಹಜ. ಅದಕ್ಕೋಸ್ಕರನಂತಾನೆ ನಾವು ಈ ಕಾನೂನು ಕಾಯ್ದೆ ಬಗ್ಗೆ ತಿಳ್ಸಕ್ಕಂತ ಬಂದಿದ್ದೀವಿ ನಾವೆಲ್ಲ.
ನೋಡ್ರಪ್ಪ ತಮ್ಮ, ದುಡಿಯೋ ಮಂದಿ ಮೂರ್ಖರು ಮೈಗಾಳರು ಇರೋ ತನಕ ಮೋಸಗಾರರು ಇದ್ದೇ ಇರ್ತಾರ. ಈ ಮೋಸ ಆದಾಗ ಇವತ್ತಿಂದ ಅಲ್ಲ, ಹಿಂದೂ ಇತ್ತು, ಇವತ್ತು ಐತಿ, ಮುಂದೂ ಇರ್ತೈತಿ. ಆದ್ರ ನಾವು ಹುಷಾರಾಗಿರ್ಬೇಕು. ದೇವ್ರು ನಿಮಗ್ ಒಳ್ಳೇದ್ ಮಾಡ್ಲಿ. ಬರ್ರಿ.
ಮುತ್ಯ ಬರಬರ ಹೇಳಿದ್ ನೋಡ್ರವ್ವ, ಎಂತ ಶರಣರನ್ನ ನಿಮ್ ಊರಲ್ಲಿ ಇಟ್ಕೊಂಡ್ಬಿಟ್ಟು ಅವ್ರ ಬುದ್ಧಿ ಮಾತು ಕೇಳ್ಕೊಂಡ್ರಿಂದ ನಿಮ್ ಜೀವನನು ಹಸನಾಗ್ತೈತಿ. ಈಗ ಇನ್ನೊಂದು ವಿಷಯ ಅಂದ್ರೆ, ನಾವುಗಳು ಕೆಲಸ ಮಾಡಿದ್ವಿ ಪಗಾರ ಬಂತು ಅಂತ ತಿಳಿಬೇಡ್ರಿ. ಅದಕ್ಕೋಸ್ಕರ ನಾವು ಹೋರಾಟ ಮಾಡ್ಬೇಕಾಗ್ತದೆ. ಯಾಕೆಂದ್ರೆ ನಮ್ಮನ್ನ ಆಳ್ತಕ್ಕಂತ ಅಧಿಕಾರಶಾಹಿಗಳ ಚರ್ಮ ತುಂಬಾ ದಪ್ಪ ಇದೆ ನೋಡ್ರಿ. ನಾವು ನಮ್ಮ ಪಗಾರಕ್ಕೋಸ್ಕರ ಹೋರಾಟ ಮಾಡ್ಲೇಬೇಕಾಗ್ತದೆ.
ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆಗೆ, ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆಗೆ.
ಜಯವಾಗಲಿ, ಜಯವಾಗಲಿ.